20ಕ್ಕೆ 1.5 ಲೆಸ್ಸು ಬೇಡ. 300, 350, 400 ರೂಪಾಯಿ, 405, 410, 415, 420, 425, 430, 435, 440, 445, 450, 455, 455 ರೂಪಾಯಿ ಎಸ್. 110, 120, 120 ರೂಪಾಯಿ. ಎರಡಕ್ಕೆ ಮೂರು ಲೆಸ್ಸು ಬೇಡ. ಸುರೇಲ.
ಲೈನ್ ಲೈನ್.
52, 52ಕ್ಕೆ ಮೂರು ಲೆಸ್ಸು.
52ಕ್ಕೆ.
52, 52ಕ್ಕೆ ಮೂರು ಲೆಸ್ಸು ಬೇಡ. 350, 400 ರೂಪಾಯಿ, 405, 410, 415, 420, 450, 450 ರೂಪಾಯಿ, 455 ರೂಪಾಯಿ, 460 ರೂಪಾಯಿ, 465 ರೂಪಾಯಿ, 470, 475 ರೂಪಾಯಿ, 480 ರೂಪಾಯಿ, 485, 490, 495, 500 ರೂಪಾಯಿ, 505 ರೂಪಾಯಿ, 505 ರೂಪಾಯಿ ಏಸು. ಆರಕ್ಕೆ ಮೂರು ಲೆಸ್ಸು.
205 ரூபா.
46ಕ್ಕೆ ಮೂರು ಲೆಸ್ಸು. 46ಕ್ಕೆ ಮೂರು ಲೆಸ್ಸು. 400, 450, 500 ರೂಪಾಯಿ, 550, 555, 560, 570, 580, 585, 590, 595 ರೂಪಾಯಿ, 600 ರೂಪಾಯಿ, 600 ರೂಪಾಯಿ, 605 ರೂಪಾಯಿ SMS. ಒಂದು 31ಕ್ಕೆ ಎರಡು ಲೆಸ್ಸು. 31ಕ್ಕೆ ಎರಡು ಲೆಸ್ಸು ಬೇಡ. 450, 455, 60, 65, 500 ರೂಪಾಯಿ, 505, 510, 515, 520, 525, 530, 535, 540, 545, 550, 555, 560, 560 ರೂಪಾಯಿ, 560, 560 ರೂಪಾಯಿ SMS ಬೇಡ. 500, 600 ರೂಪಾಯಿ, 605 ರೂಪಾಯಿ, 605 ರೂಪಾಯಿ, 610 ರೂಪಾಯಿ, 610 ರೂಪಾಯಿ, 615 ರೂಪಾಯಿ, 620, 625, 630, 635, 640, 645, 645 ರೂಪಾಯಿ SMS. 3, 43, 43ಕ್ಕೆ ಮೂರು ಲೆಸ್ಸು ಬೇಡ. 43ಕ್ಕೆ ಮೂರು ಲೆಸ್ಸು. 43ಕ್ಕೆ ನಾಲ್ಕೇ ಲೆಸ್ಸು ಬೇಡ. 250, 305, 310, 315, 320, 325, 350, 355, 360, 365, 370, 375, 380, 385, 390, 400 ರೂಪಾಯಿ, 405 ರೂಪಾಯಿ, 405 ರೂಪಾಯಿ, 405 ರೂಪಾಯಿ, 405 ರೂಪಾಯಿ KM.
300, ಐದು ಬಿಡಪ್ಪ.
102ಕ್ಕೆ 10 ಲೆಸ್, 162ಕ್ಕೆ 10 ಲೆಸ್, ಇನ್ನೂ ಸರಿಯಲ್ಲ. 62ಕ್ಕೆ 10 ಲೆಸ್.
250.
250.
300.
255, 300 ರೂಪಾಯಿ.
350.
305, 310, 350, 355, 360, 400 ರೂಪಾಯಿ, 450, 450 ರೂಪಾಯಿ, 455 ರೂಪಾಯಿ, 455 ರೂಪಾಯಿ, 460 ರೂಪಾಯಿ, 465 ರೂಪಾಯಿ, 470 ರೂಪಾಯಿ, 475 ರೂಪಾಯಿ, 475 ರೂಪಾಯಿ, 480 ರೂಪಾಯಿ, 480 ರೂಪಾಯಿ ಎಸ್. ಎರಡು ಲೆಸ್ಸು.
ಚಂದ.
28, 28ಕ್ಕೆ ಎರಡು ಲೆಸ್ಸು. 300, 350, 400, 450, 450 ರೂಪಾಯಿ, 470, 470 ರೂಪಾಯಿ, 470 ರೂಪಾಯಿ KM Prabhanna ಹಾಕಪ್ಪ. ರೂಪಾಯಿ 150, 155, 160, 165, 170, 170 ರೂಪಾಯಿ, 170 ರೂಪಾಯಿ YNR. 300, 350, 360, 370, 370, 370. ನಾಲ್ಕು, 44, 44ಕ್ಕೆ ಮೂರು ಲೆಸ್ಸು ಬೇಟ್. 44ಕ್ಕೆ ಮೂರು ಲೆಸ್ಸು ಬೇಟ್. 300, 450, 450 ರೂಪಾಯಿ, 455, 455 ರೂಪಾಯಿ, 455 ರೂಪಾಯಿ ಎಸ್. 46, 46ಕ್ಕೆ ಮೂರು ಲೆಸ್ಸು, 46ಕ್ಕೆ ಮೂರು ಲೆಸ್ಸು. 200, 250, 300 ರೂಪಾಯಿ, 305, 310, 315, 320, 25, 30, 50, 350 ರೂಪಾಯಿ, 355 ರೂಪಾಯಿ, 360 ರೂಪಾಯಿ, 365 ರೂಪಾಯಿ, 370 ರೂಪಾಯಿ, 370 ರೂಪಾಯಿ ಎಸ್. 56, 56ಕ್ಕೆ ನಾಲ್ಕು ಲೆಸ್ಸು ಬೇಟ್. 300, 350 ರೂಪಾಯಿ, 355 ರೂಪಾಯಿ, 360, 370, 375, 380, 385, 390, 395, 400 ರೂಪಾಯಿ, 405 ರೂಪಾಯಿ, 410 ರೂಪಾಯಿ, 415, 420, 420 ರೂಪಾಯಿ ಪ್ರಭಣ್ಣ. 415 ರೂಪಾಯಿ ಬರಪ್ಪ. ಅದಕ್ಕೆ ಮೂರು ಲೆಸ್ಸು ಬೇಟ್. 40ಕ್ಕೆ ಮೂರು ಲೆಸ್ಸು ಬೇಟ್. ಒಂದ್ ಲೆಸ್ ಕೊಡೋದಕ್ಕೆ. 40ಕ್ಕೆ ಮೂರು ಲೆಸ್ಸು. 300 ರೂಪಾಯಿ, 400 ರೂಪಾಯಿ, 400, 405, 410, 450, 455, 460, 465, 470, 475, 480, 485, 490, 495, 495 ರೂಪಾಯಿ KM. 79, 79ಕ್ಕೆ ಐದು ಲೆಸ್ ಬೇಟ್. 79ಕ್ಕೆ ಐದು ಲೆಸ್ ಬೇಟ್. 400 ರೂಪಾಯಿ. ಕಮ್ಮಿ ಇದೆಯಾ? ಅಷ್ಟೇನಾ? 79ಕ್ಕೆ ಆರು ಲೆಸ್ ಬೇಟ್. 400 ರೂಪಾಯಿ, 450, 450, 455, 460, 465, 470, 475, 480, 485, 490, 495, 500 ರೂಪಾಯಿ, 505 ರೂಪಾಯಿ, 510 ರೂಪಾಯಿ, 515 ರೂಪಾಯಿ, 520, 525, 530, 535, 540, 545, 550, 555, 555 ರೂಪಾಯಿ KM. 134, 134ಕ್ಕೆ 9 ಲೆಸ್ ಬೇಟ್. ಆ 134ಕ್ಕೆ 9 ಲೆಸ್ ಬೇಟ್. 350, 355, 360, 365, 370, 375, 380, 385, 390, 395, 400 ರೂಪಾಯಿ, 400 ರೂಪಾಯಿ, 400 ರೂಪಾಯಿ AS.